ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ಇಂದಿನ ಪವಾಡದಲ್ಲಿ ಒಡಿಶಾದ ಕಿಯೋಂಜರ್ನ ಮಂಜುಳಾ ಮಹಂತ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನ್ನ ಭಾವನವರು ಒಂದು ಭೀಕರ ಅಪಘಾತಕ್ಕೆ ಒಳಗಾದರು. ಅವರು ಅವರ ಮೋಟಾರ್ ಬೈಕ್ ಸವಾರಿ ಮಾಡುತ್ತಿದ್ದಾಗ ಒಂದು ಮರದ ಕೊಂಬೆಯು ಅವರ ಮೇಲೆ ಬಿದ್ದಿತು. ಅವರನ್ನು ಕೂಡಲೇ ಕಟಕ್ನ ಎಸ್ ಸಿ ಬಿ ಮೆಡಿಕಲ್ ಕಾಲೇಜಿಗೆ ಕರೆದೊಯ್ಯಲಾಯಿತು. ಅವರು ಸೊಂಟದ ಕೆಳಗೆ ಪಾರ್ಶ್ವವಾಯುವಿಗೆ ತುತ್ತಾಗಿದ್ದರು. ವೈದ್ಯರು ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕೆಂದು ಮತ್ತು ಅವರು ಸಾಮಾನ್ಯ ಸ್ಥಿತಿಗೆ ಮರಳಲು ಬಹಳ ದೀರ್ಘ ಸಮಯ ಬೇಕಾಗುತ್ತದೆಂದು ಹೇಳಿದರು. ಆದಾಗ್ಯೂ ಇವರ ಶಸ್ತ್ರಚಿಕಿತ್ಸೆಯನ್ನು ಮೂರು ವಾರಗಳ ನಂತರ ಮಾಡಲು ಸಮಯ ನಿಗದಿಪಡಿಸಲಾಯಿತು. ಅವರು ಮತ್ತು ಅವರ ಕುಟುಂಬದವರು ಅಪಾರವಾದ ಒತ್ತಡಕ್ಕೆ ಸಿಲುಕಿದ್ದರು. ಆ ರೀತಿಯ ಶಸ್ತ್ರಚಿಕಿತ್ಸೆಯ ಬಗ್ಗೆ ನಮಗೆ ಭಯವಿತ್ತು ಮತ್ತು ಪ್ರತಿಯೊಂದು ಆಲಯ ದರ್ಶನ, ಮುಕ್ತಿ ಮೋಕ್ಷ ತರಗತಿ ಹಾಗೂ ಆನಂದ ದೀಕ್ಷೆಯಲ್ಲಿ ಭಾಗವಹಿಸಿದ ನಂತರ ಅಸಹಾಯಕ ಸ್ಥಿತಿಯಲ್ಲಿ ನಾವು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಶರಣಾದೆವು. ನಾವು ಅವರು ಶಸ್ತ್ರಚಿಕಿತ್ಸೆಯಿಲ್ಲದೆ ಸಂಪೂರ್ಣವಾಗಿ ಗುಣಮುಖರಾಗಲು ಪ್ರಾರ್ಥಿಸಿದೆವು. ನಮ್ಮ ಶುಭೋದಯ ಕಾನ್ಫರೆನ್ಸ್ನಲ್ಲಿಯೂ ಸಹ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡಲಾಯಿತು. ಕರುಣಾಮಯಿ ಶ್ರೀ ಪರಂಜ್ಯೋತಿಯು ಅವರ ಅನುಗ್ರಹವನ್ನು ಸುರಿಸಿದರು ಮತ್ತು ಅವರ ಸ್ಥಿತಿಯು ಸುಧಾರಿಸಿತು. ಹೆಚ್ಚಿನ ಪರೀಕ್ಷೆಯ ನಂತರ ವೈದ್ಯರು ಇದ್ದಕ್ಕಿದ್ದಂತೆ ಯಾವುದೇ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇಲ್ಲವೆಂಬ ನಿರ್ಧಾರಕ್ಕೆ ಬಂದರು ಮತ್ತು ಫಿಸಿಯೋಥೆರಪಿಯ ಮೂಲಕ ಅವರನ್ನು ಗುಣಪಡಿಸಬಹುದೆಂದು ಹೇಳಿದರು. ಆದರೆ ಅದು ಆರು ತಿಂಗಳುಗಳಿಗಿಂತ ಹೆಚ್ಚು ಸಮಯ ಅವರ ಚೇತರಿಕೆಗೆ ಬೇಕಾಗಬಹುದೆಂದು ಹೇಳಿದರು. ಆದರೆ ನಾವು ನಿರಾಳರಾದೆವು. ಫಿಸಿಯೋಥೆರಪಿ ಆರಂಭವಾಯಿತು ಮತ್ತು ನಾವು ನಮ್ಮ ಪ್ರಾರ್ಥನೆಗಳನ್ನು ಮುಂದುವರೆಸಿದೆವು. ಅವರು ಕೇವಲ ಒಂದೂವರೆ ತಿಂಗಳುಗಳ ಚಿಕಿತ್ಸೆಯ ನಂತರ ಎದ್ದು ನಿಲ್ಲಲು ಸಾಧ್ಯವಾದಾಗ ನಮ್ಮ ಆನಂದಕ್ಕೆ ಪಾರವೇ ಇರಲಿಲ್ಲ. ವೈದ್ಯರು ಅವರ ಸ್ಥಿತಿಯಲ್ಲಿ ಅಷ್ಟು ಶೀಘ್ರ ಚೇತರಿಕೆಗಾಗಿ ಆಶ್ಚರ್ಯಚಕಿತರಾದರು. ಅವರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಯಿತು ಮತ್ತು ಫಿಸಿಯೋಥೆರಪಿ ಮತ್ತು ವ್ಯಾಯಾಮಗಳು ಮುಂದುವರೆದಿದೆ. ಅವರು ಈಗ ನಡೆದಾಡಲು ಸಾಧ್ಯವಾಗಿದೆ. ಇಂತಹ ಒಂದು ಅದ್ಭುತ ಪವಾಡಕ್ಕಾಗಿ ನಾವು ಶ್ರೀ ಪರಂಜ್ಯೋತಿಯವರಿಗೆ ಅಪಾರವಾಗಿ ಕೃತಜ್ಞರಾಗಿದ್ದೇವೆ. ಅವರ ಪಾದ ಕಮಲಗಳಲ್ಲಿ ನಮ್ಮ ಅಪರಿಮಿತ.